ಹಾಯ್ ಫ್ರೆಂಡ್ಸ್, ಸೀರಿಯಲ್ ಸಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಅಣ್ಣಯ್ಯ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ವೀರಭದ್ರ ಸ್ನಾನಕ್ಕೆ ಹೋಗಿರ್ತಾನೆ. ಅವರಿಬ್ಬರು ಹೆಂಡ್ತಿರು ಫೋನ್ ಮಾಡಿ ಅವನು ರ ಇವಳು ರಶ್ಮಿನ ಮದುವೆ ಆಗೋ ಹುಡುಗ ಮಾತಾಡೋ ಫೋನು ಬರುತ್ತೆ, ಮಾತಾಡ್ತಿರ್ತಾರೆ. ಆವಾಗ ಅವರು ನೀವು ಏನು ಹೇಳ್ತೀರ ಹಂಗೆ ಮಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ವೀರಭದ್ರ ಅಂತ ಅಂದ್ಕೊಂಡು ಎಲ್ಲ ಹೇಳ್ತಾನೆ. ನೀವೇನು ಕೇಳಿ ಅಂತೀರ ಅದನ್ನೇ ಕೇಳ್ತೀನಿ ಶಿವ ಹತ್ರ, ಒಟ್ಟು ಅವ್ನು ಹಾಳು ಬೇಕಲ್ವಾ, ಆತ ಅದು ಏನೇನು ಮಾಡ್ಬೇಕು ಅದು ಮಾಡ್ತೀವಿ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಆಶ್ಚರ್ಯ ಪಡ್ತಾರೆ ಅವರು. ವೀರಭದ್ರನ ಹೇಳ್ತೀರ ಅಂದರೆ ಪಾರು ಅಮ್ಮ ಅಂದ್ರೆ ಇಬ್ಬರೂ. ಆಮೇಲೆ ಪಾರುಗೆ ಫೋನ್ ಮಾಡಿ ಹೇಳೋಣ ಅಂತೇಳಿ ಈ ಚಾನ್ಸ್ ಸಿಗಲ್ಲ ನೆಕ್ಸ್ಟು ಅಂತ ಹೇಳ್ಬಿಟ್ಟು ಪಾರುಗೆ ಕಾಲ್ ಮಾಡ್ತಾರೆ. ಅಷ್ಟೊತ್ತಿಗೆ ಎಷ್ಟೊತ್ತು ಟವಲ್ ತರೋದು ಅಂತ ಹೇಳ್ಬಿಟ್ಟು ವೀರಭದ್ರ ಕೂಗ್ತಾನೆ. ಹಾಗೆ ಪಾರು ಎತ್ತದಂಗ್ಲೇ ಕಟ್ಟಾಗ್ಬಿಡುತ್ತೆ. ಅಲ್ಲಿ ಅಲ್ಲಿಗೆ ಅವರು ನಿಲ್ತಾರೆ. ಅದಕ್ಕೆ ಪಾರು ರಿಟರ್ನ್ ಕಾಲ್ ಮಾಡಿದ್ರೆ ಏನು ಮಾಡೋದು ಅಕ್ಕ ಅಂತೇಳಿ ಮಾತಾಡ್ಕೊತಾರೆ ಇಬ್ಬರೂ. ಅಯ್ಯೋ ಅವಳು ಮಾಡಲ್ಲ ಬಿಡು ಅಂದ್ಕೊಂಡು ಸುಮ್ಮನಾಗ್ತಾರೆ. ಪಾರು ಇಲ್ಲಿ ಅಯ್ಯೋ ನಾನೇ ರಿಟರ್ನ್ ಮಾಡಲಿ, ಬೇಕಾದ್ರೆ ಮಾಡ್ತಾರೆ ಬಿಡು ಅಪ್ಪನೇ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾಳೆ. ಅಲ್ಲಿಗೆ ಅಲ್ಲಿ ಸಂಚಿಕೆ ಮುಗಿಯುತ್ತೆ ಅಷ್ಟಿಗೆ. ಆಮೇಲೆ ಇಲ್ಲಿ ಇಲ್ಲಿ ಮಾದಪ್ಪಣ್ಣ ಮತ್ತು ಲೀನಾ ಮನೆಯಲ್ಲಿ ಜಯಕ್ಕ ಒಂದು ಹುಡುಗಿ ನೋಡಿರ್ತಾಳೆ ಸೀನುಗೋಸ್ಕರ. ಆವಾಗ ಅವರಿಬ್ಬರು ಕೂತ್ಕೊಂಡು ಮಾತಾಡ್ತಿರ್ತಾರೆ. ನಾನು ಹೇಳ್ದಂಗೆ ಕೇಳಬೇಕು, ಆ ಥರ ಮಾಡಬೇಕು ಹುಡುಗಿನ, ಈ ಆಸ್ತಿ ಅಷ್ಟು ಕಬಳಿಸ್ಬೇಕು ಅಂತ ಹೇಳ್ಬಿಟ್ಟು ಜಯಕ್ಕ ಮತ್ತು ಆಕೆ ಗಂಡ ಮಾತಾಡ್ಕೊತಾರೆ. ಕೊನೆಗೆ ನನ್ನ ತಮ್ಮಂಗೆ ಈ ಮೀಟ್ರಿಂದ ಹದಿನಾರು ಎಕರೆ ಜಮೀನು ಕೊಟ್ಟಿದ್ದಾರೆ, ಹಾಗೆ ಅಲ್ಲಿ ಇಲ್ಲಿ ಇದು ಮಾಡಿಬಿಟ್ಟು ದುಡ್ಡು ಮಾಡಿಬಿಟ್ಟು ಒಂದು ನಲ್ವತ್ತು ಎಕರೆ ಜಮೀನು ಮಾಡಿದ್ದಾನೆ ನನ್ನ ತಮ್ಮ, ಅಷ್ಟೆಷ್ಟು ಬ್ಯಾಂಕಲ್ಲಿ ದುಡ್ಡಿಟ್ಟಿದ್ದಾನೆ. ಇಂಥ ಇದು ಬಿಟ್ಬಿಟ್ಟು ನಾವು ಪರದೇಶಗಳ ಥರ ಹೋಗಿ ಮಾಡಬೇಕಾ, ಬೇಡ, ಏನಾದರೂ ಮಾಡು ಅಂತ ನೀನಂತ ಗಂಡನೇ ಪಳಗಿಸ್ಕೊಂಡಿದ್ದೀನಿ, ಏನು ಬಿಡ್ತೀನಿ ನನ್ನ ತಮ್ಮನ ಆಸ್ತಿ ಕಬಳಿಸೋದಾ, ಕಬಳಿಸೇ ಕಬಳಿಸ್ತಾನೆ ಅಂತ ಮಾತಾಡ್ಕೊತಾರೆ. ಮಾತಾಡಿಕೊಂಡು ಜಯಕ್ಕ ಇವ್ರನ್ನ ಸೀನಾ ಸೀನಾರ ಅಪ್ಪ ಅಮ್ಮ ಅಂದರೆ ಲೀಲಾ ಮತ್ತು ಮಾದಪ್ಪಣ್ಣ ಹುಡುಗಿ ಫೋಟೋ ತೋರ್ಸೋಕ್ಕೆ ಅಂತ ಕರೀತಾರೆ. ಕರೆದ್ಬಿಟ್ಟು ತೋರಿಸ್ತಾರೆ. ಅವರು ತುಂಬ ಇಷ್ಟಪಡ್ತಾರೆ ಹುಡುಗಿನ. ಇಷ್ಟಪಟ್ಬಿಟ್ಟು ಎಲ್ಲರೂ ಅಕ್ಕ ದಂತದ ಗೊಂಬೆ ಇದ್ದಾಳೆ, ಕೈಲಾಸದಿಂದ ಇಲ್ಲಿ ಬಂದಾಗಿದ್ದಾಳೆ, ಎಂಥ ಹುಡುಗಿ ನೋಡಿದೆಲ್ಲಕ್ಕ ಅಂತೆಲ್ಲ ಮಾತಾಡ್ಕೊತಾರೆ. ಆಮೇಲೆ ಸರಿ ನನಗೂ ಇಷ್ಟ ಆಗೈತೆ, ನನಗೂ ಇಷ್ಟ ಆಗೈತೆ ಅಂತ ಹೇಳ್ಬಿಟ್ಟು ಲೀಲಾ ಮತ್ತು ಮಾದಪ್ಪಣ್ಣ ಹೇಳ್ತಾರೆ. ಅಕ್ಕ ಚೆನ್ನಾಗಿರೋ ಹುಡುಗಿ ನೋಡಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸೀನನ ಅವರಪ್ಪ ಕರೀತಾನೆ. ಕರೆದ್ಬಿಟ್ಟು ಹುಡುಗಿ ತೋ ಫೋಟೋ ತೋರಿಸ್ತಾನೆ. ಅವನು ಬೇರೆ ಹುಡುಗಿನ ಪ್ರೀತಿಸಿರೋದ್ರಿಂದ ಅವನಿಗೆ ಏನು ಇದಾಗಲ್ಲ, ಎಲ್ಲರೂ ಇಷ್ಟ ಆಗೈತಿ, ನೀನು ಇವ್ರನ್ನ ಮದುವೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ಅವರಪ್ಪ ಕತೆ ಹೇಳ್ಬೇಡ ಅಂತ ಹೇಳ್ತಾರೆ. ಮಾದಪ್ಪ ಹೇಳ್ತಾನೆ ಸೀನನಿಗೆ, ಅವನು ಸುಮ್ಮನೆ ನಿಂತಿರ್ತಾನೆ. ಆಮೇಲೆ ಎಲ್ಲರಿಗೂ ಸಕ್ಕರೆ ತಂದು ಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಜಯಕ್ಕ. ಅದಕ್ಕೆ ಸಕ್ಕರೆ ತಂದು ಎಲ್ಲರಿಗೂ ಬಾಯಲ್ಲಿ ಸಕ್ಕರೆ ಹಾಕ್ತಾರೆ. ಅಲ್ಲಿ ಮುಗೀತದೆ ಅಲ್ಲಿ ಸೀನು. ಇಲ್ಲಿ ಪಾರು ಮತ್ತು ಶಿವು ಕೂತಿರ್ತಾರೆ ಮನೆಯಲ್ಲಿ. ನೀರು ಕುಡಿ ಮಾವ, ನೀರು ಕುಡಿ ಮಾವ ಅಂತ ಹೇಳ್ತಾಳೆ. ನೀರು ಕುಡಿಸ್ತಾಳೆ ನೀರು ಕುಡಿಸ್ತಾಳೆ. ಆಮೇಲೆ ಇಷ್ಟೊಂದು ಬೇಡ ಪಾರು, ನಿದ್ದೆ ಬಂದಾಗಲೆಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಪರವಾಗಿಲ್ಲ ಮಾವ ಹೋಗಲೇಬೇಕು ಅಂತೆಲ್ಲ ಹೇಳ್ತಾಳೆ. ಏನು ತೊಂದರೆ ಇಲ್ಲ, ಕುಡೀರಿ ಮಾವ, ನೀರು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು, ನಾನು ಹೇಳಿದ್ಮೇಲೆ ಕುಡಿಬೇಕಷ್ಟೇ ಅಂತ ಹೇಳ್ತಾಳೆ. ಮಾವ ಒಂದು ಪ್ರಶ್ನೆ ಕೇಳ್ತೀನಿ ಹೇಳ್ತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಹೌದಾ ಏನು ಹೇಳು ಪಾರು ಅಂತ ಹೇಳ್ತಾನೆ. ಆವಾಗ ನಿನಗೆ ನಂಜಿ ಅಂದರೆ ಇಷ್ಟನಾ ಅಂತ ಕೇಳ್ತಾನೆ. ಅದಕ್ಕೆ ಏನಿಲ್ಲ, ಅವಳು ಚಿಕ್ಕ ಹುಡುಗಿದ್ದಾಗೆ ಚಿಕ್ಕ ಥರ ಮಾತಾಡ್ತಾಳೆ. ನನಗೇನು ಇಷ್ಟ ಇರಲಿಲ್ಲ, ಅದು ಅವಳು ಇಷ್ಟ ಇಷ್ಟ ಅಂತ ಹೇಳ್ತಾ ಇದ್ಲು. ನಾನು ನಮ್ಮ ಮನಸ್ಸಲ್ಲಿ ಪ್ರೀತಿ ಇನ್ನೊಬ್ಬರ ಮೇಲೆ ಇಟ್ಕೊಂಡು ನಾನು ಅವಳನ್ನ ಪ್ರೀತಿಸೋಕ್ಕಾಗತ್ತಾ ಅಂತ ಹೇಳ್ತಾನೆ. ಅದಕ್ಕೆ ಯಾರು ಮಾವ ಅವರು ಅಂತ ಹೇಳ್ತಾನೆ. ನಾನು ನಿನ್ನ ಮನಸ್ಸಲ್ಲಿ ಇಟ್ಕೊಂಡು ಬೇರೆಯವ್ರನ್ನ ಪ್ರೀತಿಸೋಕ್ಕಾಗುತ್ತಾ? ಎಷ್ಟೇ ಜನ ಬಂದರೂ ಪ್ರೀತಿಸ್ತೀನಿ ಅಂತ ಹೇಳಿ ನಾನು ಪ್ರೀತಿಸೋಕೆ ಸಾಧ್ಯನೇ ಇಲ್ಲ. ನನ್ನ ಮನಸ್ಸಲ್ಲಿ ನೀನೇ ಇರೋದು ಅಂತ ಹೇಳೋಕ್ಕೋಗಿ ಮಿಸ್ ಮಾಡ್ತಾನೆ. ಅದಕ್ಕೆ ನಮ್ಮ ನಾಡು ನುಡಿ ಅದು ಈ ಥರ ಅಂತೇಳಿ ಮಾತನ್ನು ಆರಿಸ್ತಾನೆ ಅಂತಾನೆ. ಅಷ್ಟೊತ್ತಿಗೆ ಸರಿ ಮಾವ ಅಂತ ಹೇಳ್ತಾರೆ. ಸರಿ ಅಂತ ಇಬ್ಬರು ಪಾರು ಶಿವು ಮಾತಾಡ್ಕೊತಾರೆ. ಸರಿ ಮಲ್ಗೋಣ, ಲೇಟಾಗಿದೆ ಅಂತ ಹೇಳ್ಬಿಟ್ಟು ಮಲ್ಗೋಕೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇಲ್ಲಿ ಮಂಜಿ ಬಂದ್ಬಿಟ್ಟು ಮಂಜಿ ಶಿವು ಮತ್ತು ಪಾರು ರೂಮಿಗೆ ಬರ್ತಾಳೆ. ಅವಳು ಟಾಪ್ ಚಾಪೆ ಹಾಸಿರೋದು ಮೇಲೊಬ್ರು ಮಕ್ಕಳನ್ನು ನೋಡ್ತಾಳೆ. ಅಯ್ಯೋ, ಅಷ್ಟೊತ್ತಿಗೆ ಅವರು ಇನ್ನೇನು ಹೊರಗೆ ಬರ್ತಾ ಇರಬೇಕು. ಆವಾಗ ಪಾರು ಮತ್ತು ಶಿವು ರೂಮಿಗೆ ಬರ್ತಾ ಇರ್ತಾರೆ. ಆವಾಗ ಸರಿ ಅಂತ ಹೇಳ್ಬಿಟ್ಟು ನೋಡಿ ಮಂಚದೊಳಗೆ ಔಸ್ಕೊಂತಾಳೆ. ಆವಾಗ ಔಸ್ಕೊಂಡಾಗ ಗೊತ್ತಾಗತ್ತೆ ಶಿವು ಕೆಳಗೆ ಮಲಗ್ತಾನೆ, ಆಮೇಲೆ ಪಾರ್ವತಿ ಮೇಲೆ ಮಲಗ್ತಾಳೆ ಅಂತ. ಮಾವ, ನೀ ಮನೆ ಯಜಮಾನ, ನನ್ನ ಮೇಲೆ ಮಲಗಿಸ್ಬಿಟ್ಟು ನೀ ಕೆಳಗೆ ಮಲ್ಗ್ತಿಲ್ಲ, ನೀನು ಬೇಜಾರಾಗಿಲ್ವಾ ಅಂತ ಪಾರ್ವತಿ ಕೇಳ್ತಾಳೆ. ಏನಿಲ್ಲ ಪಾರು, ಎಲ್ಲರಿಗೂ ದೊಡ್ಡವನು ದೇವರಿದ್ದಾನೆ, ನಾವು ಕೆಳಗೆ ಮೇಲೆ, ನನಗಂತ ದೊಡ್ಡವನು ದೇವರಿದ್ದಾನಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಕ್ತಾರೆ. ಆಮೇಲೆ ಮಂಜಿ ಎದ್ದೋಳು, ಅಯ್ಯೋ ನಮ್ಮ ಮಾವ ಪಾರು ಚೆನ್ನಾಗಿದ್ದಾರೆ ಅಂದ್ಕೊಂಡೆ, ಹಿಂಗಿದಾರ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊತಾಳೆ. ಮಾಡ್ಕೊಂಡು ಅಷ್ಟೊತ್ತಿಗೆ ಶಿವಗೊಂದು ಫೋನ್ ಮಾಡುತ್ತೆ, ಬರುತ್ತೆ ಮಾದಪ್ಪಣ್ಣನಿಂದ. ಅದಕ್ಕೆ ಮಾದಪ್ಪಣ್ಣನ ಫೋನ್ ಶಿವು ಅಂತ ಹೇಳ್ಬಿಟ್ಟು ಪಾರುಗೆ ಹೇಳ್ಬಿಟ್ಟು ಹೋಗ್ತಾನೆ ಮಾತಾಡೋಕ್ಕೆ. ಏ ಮಾದಪ್ಪಣ್ಣಂದೇನೆ ಬೇರೆನಾ ಅಂತ ಹೇಳ್ಬಿಟ್ಟು ಅವ್ನು ಸುಮ್ಮನೆ ತಮಾಷೆ ಮಾಡ್ತಾನೆ. ಆವಾಗ ಮಾದಪ್ಪಣ್ಣಂದೇನೆ ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟು ಹೋಗ್ತಾನೆ. ಸರಿ ಮಾವ ಅಂತ ಹೇಳಿ ಹೋಗ್ತಾಳೆ. ಅಷ್ಟೊತ್ತಿಗೆ ರಶ್ಮಿ ರಾಣಿ ಅಯ್ಯೋ ಹಾಲಿಗೆ ಇಪ್ಪಕ್ಕೆ ಹಾಕಿದ್ಲು ಮರ್ತ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಪಾರುನ ಸಹಿತ ಎದ್ದು ಹೋಗ್ತಾಳೆ. ಎದ್ದು ಆಗ ಅವರಿಬ್ಬರು ಹೊರಗೆ ಹೋಗ್ತಾರೆ. ಆವಾಗ ಮಂಜಿ ಎದ್ದು ಹೋಗ್ತಾಳೆ. ಆವಾಗ ಮಂಜಿ ಹೊರಗೆ ಬರೋದನ್ನು ಶಿವ ಮತ್ತು ಪಾರು ರೂಮಿಂದ ರಾಣಿ ನೋಡ್ತಾಳೆ. ಆಗ ಎಳ್ಕೊಂಡೋಗಿ ಏನು ಗಂಡ ಹೆಂಡ್ತಿ ರೂಮಲ್ಲಿ ನಿಂದು ಏನೇ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಎಲ್ಲೇ ಗಂಡ ಹೆಂಡ್ತಿ ಅವರು ಮೇಲೆ ಕೆಳಗೆ ಮಲಗ್ತಾರೆ, ಒಂದಾಗಿ ನಮ್ಮ ಮಾವ ಖುಷಿಯಿಂದ ನೆಮ್ಮದಿದ್ದಾನೆ ಅಂತ ಅಂದ್ಕೊಂಡಿದ್ದೆ, ಈ ಥರ ಅಂತೇಳಿ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಮಂಜಿ ಅಂತಾಳೆ. ನಾನು ಎಲ್ಲರಿಗೂ ಹೇಳಬೇಕು ಈ ವಿಷಯ ಅಂತಾಳೆ ರಾಣಿ. ಅದಕ್ಕೆ ನನಗೆ ಗೊತ್ತೈತೆ ಈ ವಿಷಯ, ನಮ್ಮ ಮನೆಯವ್ರು ಯಾರು ಗೊತ್ತಿಲ್ಲ, ಅವ್ರ ಸಂತೋಷ ಹಾಳು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಸರಿ ಬಿಡು ಅಂತ ಹೇಳ್ಬಿಟ್ಟು ಒಂದು ಮಾಡ್ಬೇಕು ಹೆಂಗಾರ ಮಾಡಿ ಅಂತ ಹೇಳ್ಬಿಟ್ಟು ಮಂಜಿ ಮತ್ತು ರಾಣಿ ಮಾತಾಡ್ಕೊತಾರೆ. ಮಾತಾಡ್ಕೊಂಬಿಟ್ಟು ನಾಳೆಯಿಂದ ಏನೇನು ಮಾಡಬೇಕು ಅಂತ ಹೇಳ್ತೀನಿ, ಆ ಥರ ನೀನು ಮಾಡ್ತಾ ಹೋಗು, ಅತ್ತಿಗೆಗೆ ನಿನ್ನ ಮೇಲೆ ನೀ ಬಂದಾಳಿಂದ ಮಾವನ ಮೇಲೆ ಇರ್ತೀಯ ಅಂತ ಹೇಳ್ಬಿಟ್ಟು ಹೊಟ್ಟೆ ಕಿಚ್ಚಿದೆ, ಅದಕ್ಕೋಸ್ಕರ ನೀನು ಅದನ್ನೇ ಮಾಡ್ತಾ ಹೋಗು, ನಾನು ಏನೇನು ಹೇಳ್ತೀನಿ ಅದನ್ನು. ಆವಾಗ ಅತ್ತಿಗೆಗೆ ಇನ್ನೊಂದಿಷ್ಟು ಅವರು ಪ್ರೀತಿ ಜಾಸ್ತಿಯಾಗಿ ಅಣ್ಣನ ಮೇಲೆ ಒಂದಾಗಬೇಕು ಅವರು, ಆ ಥರ ಪ್ರೀತಿ ಬರಬೇಕು ಅತ್ತಿಗೆಗೆ, ಆ ಥರ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಮತ್ತು ಮಂಜಿನ ಕೇಳ್ತಾಳೆ, ಇದೇ ಚಾನ್ಸು ಅಂತ ಯೂಸ್ ಮಾಡ್ಕೊಂಬಿಟ್ಟು ನೀನು ಯೂಸ್ ಮಾಡ್ಕೊಂಬಿಟ್ಟು ಏನು ಇದು ಮಾಡಬೇಡ ಅಂತ ಹೇಳಿ ಹೇಳ್ತಾರೆ. ಇಲ್ಲ, ನಾನು ಆ ಥರ ಏನೇ ನಿಮ್ಮ ಅಣ್ಣನ ಋಣ ತಿಂದು ನಾನು ಹೊಟ್ಟೆಗಿಲ್ದಾಗೆಲ್ಲ ನಿಮ್ಮ ಅಣ್ಣ ನನ್ನ ಇಲ್ಲಿ ನಮ್ಮ ಅಮ್ಮ ಅಪ್ಪ ಬಿಟ್ಟು ಹೋದಾಗ ನಿಮ್ಮ ಅಣ್ಣ ನನ್ನ ಸಾಕಿದ್ದಾನೆ, ಆ ಥರ ಬುದ್ಧಿ ಮಾಡ್ತೀನ ನಾನು? ನನಗೆ ಶಿವಮಾವ ಚೆನ್ನಾಗಿದ್ದರೆ ಸಾಕು ಅಷ್ಟೇ, ಆ ಥರ ಬುದ್ಧಿ ಇಲ್ಲ ಕಣೆ, ಈ ಮಾತು ವಾಪಸ್ ತೊಗೊಂಬಿಡು ಅಂತ ಹೇಳ್ಬಿಟ್ಟು ರಾಣಿಗೆ ಮಂಜಿ ಹೇಳ್ತಾಳೆ. ಅಲ್ಲಿಗೆ ಅವ್ರ ಸಂಭಾಷಣೆ ಮುಗಿಯುತ್ತೆ. ಸರಿ ನಡಿ ಮಲ್ಗೋಣ, ಬೆಳಗ್ಗೆ ಅಂತ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಬೆಳಗ್ಗೆ ಆಗುತ್ತೆ, ಎಲ್ಲರೂ ರಶ್ಮಿ ಅವರೆಲ್ಲ ಹೋಗಿರ್ತಾರೆ. ಇನ್ನು ರಾಣಿ ಮತ್ತು ಮಂಜಿ ಇರ್ತಾರೆ. ಅಣ್ಣ ಬರ್ತಾನೆ ಸ್ನಾನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿರ್ತಾನೆ. ಅವ್ರು ಟೀ ಶರ್ಟು ಶರ್ಟು ಮತ್ತು ಪಂಚೆ ಇಟ್ಟೋಗಿರ್ತಾರೆ. ಆ ಪಂಚೆದ ಒಂದು ಗುಂಡಿ ಕಿತ್ಬಿಟ್ಟು ಶರ್ಟುನಲ್ಲಿ ಗುಂಡಿ ಕಿತ್ಬಿಟ್ಟು ಇಡ್ತಾರೆ. ಇಟ್ಬಿಟ್ಟು ಯಾಕೆ ಯಾಕೆ ಅಂತಾಳೆ. ಒಂದು ಪಡ್ಕೋಬೇಕು ಅಂತಂದರೆ ಒಂದು ಕಳ್ಕೊಬೇಕು ಅಂತ ರಾಣಿ ಹೇಳ್ತಾಳೆ. ಮುಂದೆ ನಾನು ಹೇಳ್ತೀನಿ ಬಾರೆ ಅಂತ ಹೇಳ್ಬಿಟ್ಟು ಮಂಜಿನ ರೂಮಿಂದ ಕರ್ಕೊಂಡು ಹೋಗ್ತಾಳೆ. ಸ್ನಾನ ಮಾಡ್ಕೊಂಬಿಟ್ಟು ಶಿವು ಬರ್ತಾನೆ ಅಂಗಿ ಹಾಕ್ಕೊಂಡು. ಆವಾಗ ಅವನೇನು ಕೇಳಲ್ಲ, ಒಂದು ಮ್ಯಾಲಿಂದು ಇದು ಇಲ್ಲ ಅಂತಂದ್ರೆ ಗುಂಡಿ ಪರವಾಗಿಲ್ಲ ಅಂತೇಳಿ ಸುಮ್ಮನಾಗಿ ಬರ್ತಾನೆ. ಆವಾಗ ರಶ್ಮಿ ರಾಣಿ ಎಲ್ಲರೂ ಹೋದ್ರೇನಮ್ಮ ತಿಂಡಿ ತಿಂದು ಅಂತ ಹೇಳ್ತಾರೆ. ಹ್ಞೂ ಅಣ್ಣ ಎಲ್ಲರೂ ಹೋದರು ಅಂತ ಹೇಳ್ತಾಳೆ ರಾಣಿ. ಅದಕ್ಕೆ ನನಗೆ ಅಣ್ಣ ತಿಂಡಿ ತಿನ್ಬಾ ಅಂತ, ಇಲ್ಲಪ್ಪ ನನಗೆ ತುಂಬ ಕೆಲಸ ಇದೆ, ಅದಕ್ಕೋಸ್ಕರ ಈಗ ನಾನು ಬೇಡ ತಿನ್ನೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿ ಶಿವು ಹೇಳ್ತಾನೆ. ಅಷ್ಟೊತ್ತಿಗೆ ಪಾರ್ವತಿ ಬಂದ್ಬಿಟ್ಟು ಆ ಆ ಥರ ಹೇಳಂಗೆ ಇಲ್ಲ ಮಾವ, ನೀವು ನೀವು ತಿಂದ್ಬಿಟ್ಟೆ ಹೋಗಬೇಕು ತಿಂಡಿನ, ಹಾಂ ಹೊಟ್ಟೆ ಹಸ್ಕೊಂಡು ಹೋದರೆ ಏನು ಚೆನ್ನಾಗಿರುತ್ತೆ, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಆರಾಮಾಗಿ ಹೋಗು, ಏನು ತೊಂದರೆ ಇಲ್ಲ ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಪಾರು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ತಿನ್ನೋಕ್ಕೆ ಅಂತ ಹೋಗ್ತಾರೆ. ಅವಾಗ ಈಕಿ ಬಂದ್ಬಿಟ್ಟು ಮಂಜಿ ಬಂದ್ಬಿಟ್ಟು, ಏ ಮಾವ ಮೇಲಿಂದು ಗುಂಡಿನೇ ಹಾಕ್ಕೊಂಡಿಲ್ಲ ಅಂತ. ಅಯ್ಯೋ ಗುಂಡಿ ಇಲ್ಲಮ್ಮ, ನೋಡ್ಕೊಂಡೆಲ್ಲ ಈಗ ನೋಡ್ಕೊಂಡೆ, ನಾನು ಅರ್ಜೆಂಟ್ ಎಲ್ಲ ಹೋಗಬೇಕು, ಅದಕ್ಕೋಸ್ಕರ ಈಗ ಚೇಂಜ್ ಮಾಡೋಕೆ ಚೇ ಅಂತ ಅಂತಾಳೆ. ಬಂದು ಚೇಂಜ್ ಮಾಡ್ಕೊತೀನಿ ಬಿಡವ್ವ, ಈಗೇನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಏ ಇಲ್ಲ ಬೇರೆ ಶರ್ಟಲ್ಲಿ ಚೇ ಬೇರೆ ಶರ್ಟ್ ಹಾಕೊಂಡು ಅಂತ ಪಾರು ಅಂತಾಳೆ. ಇಲ್ಲ ಅದಕ್ಕೆಲ್ಲ ಟೈಮ್ ಇಲ್ಲ ಪಾರು, ಅದರಲ್ಲೂ ನನಗಿದು ಫೇವ್ರೇಟು ಕಲರು ಇದು ಅಂಗಿ, ಹಾಗಾಗಿ ನಾನು ಇದನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಅರ್ಜೆಂಟ್ ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಇದು ಮಾತಾಡ್ಕೊತಾರೆ. ಆಮೇಲೆ ಅಲ್ಲಿ ಇವಳು ಬಂದುಬಿಟ್ಟು ಮಂಜು ಬಂದುಬಿಟ್ಟು, ರಾಣಿ ಹೋಗಿ ಚೂಡಿದಾರ ತಂಬರಮ್ಮ ನಾನು ಹೊಲಿತೀನಿ ಅಂತ ಹೇಳ್ತಾಳೆ. ಅವನು ಎದೆ ಮೇಲೆ ನಿಂತ್ಕೊಂಡು ಇವಳು ಚೂಡಿದಾರದಲ್ಲಿ ಹೊಲಿತಾ ಇರ್ತಾಳೆ. ಅದನ್ನು ನೋಡಿ ಪಾರುಗೆ ಇಲ್ಲದಿಲ್ಲ ಸಿಟ್ಟು ಬರುತ್ತೆ. ಅಲ್ಲಿಗೆ ಅವ್ರ ಸೀನ್ ಮುಗಿಯುತ್ತೆ. ಇಲ್ಲಿ ಮಾದಪ್ಪಣ್ಣ ಫೋನ್ ಮಾಡಿರ್ತಾರಲ್ಲ ರಾತ್ರಿ, ಆವಾಗ ಇದು ಸಾಲ ಸಿಕ್ಕಿದೆ, ಮನೆ ಪತ್ರ ಇಟ್ಕೊಂಡು ತುಂಬ ಸಾಲ ಕೊಟ್ಟಿದ್ದಕ್ಕೆ ಒಪ್ಕೊಂಡಿದ್ದಾರೆ, ಭಾಳ ಒಳ್ಳೆಯ ಜನ, ಬಾರಪ್ಪ ಮದುವೆಗೆ ದುಡ್ಡು ಅರೇಂಜ್ ಆಗಿದೆ ಅಂತ ಒಂದು ಖುಷಿ ವಿಷಯ. ಇನ್ನೊಂದು ಸೀನುಗೆ ಹುಡುಗಿ ಸೆಟ್ಟಾಗಿದೆ, ಇನ್ನೊಂದು ವಾರದೊಳಗೇ ನೋಡೋಕೆ ಹೋಗ್ಬೇಕು ಕಣೋ, ಅದು ಎರಡನೇ ವಿಷಯ ಅಂತೇಳಿ. ಅಣ್ಣ ತುಂಬ ಖುಷಿ ಆತಣ್ಣ ಎರಡು ವಿಷಯ ಕೇಳಿ ಅಂತ ಹೇಳ್ಬಿಟ್ಟು ಶಿವ ಅಂತಾನೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ನನ್ನ ಚ ನಾನು ಹೇಳೋದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends.